ನೆಕ್ಸ್ಟು ಮದುವೆಗೆ ಕಾಲಿಡೋರು, ಸಂಸಾರಕ್ಕೆ ಕಾಲಿಡೋರು. ಸೊ ನಿಮಗೆ ಕಾನ್ಸೆಪ್ಟ್ ಗೊತ್ತಿದ್ರೆ ಮನೇಲಿ ಸ್ವಲ್ಪ ಭಜನೆ ಮಾಡುವ, ದೀಪಗಳನ್ನು ಹಚ್ಚುವ, ಪಾಸಿಟಿವ್ ವೈಬ್ಸನ್ನು ಮನೇಲಿ ಕ್ರಿಯೇಟ್ ಮಾಡೋಣ. ಮನೆ ಮೇಲೆ ಬಾರ್ ಕೌಂಟ್ರ್ ಆಯ್ತು. ಲುಕ್ ಇರೋದು ಬರೀ ದೇಹದ ಸೌಂದರ್ಯದಲ್ಲಲ್ಲ. ಸಂಸ್ಕಾರವನ್ನು ಕಲಿಸ್ತಾ ಬಂದರೆ, ಈಗ ಕಲ್ಟಿವೇಟ್ ಮಾಡಿದಾಗೆ ಗಿಡಕ್ಕೆ ಸಣ್ಣಲ್ಲಿ ನೀವೇನು ಕೊಡ್ತೀವೋ ಅದು ಕೊನೆ ತನಕ ಆ ಗಿಡವನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅಂಥ ಕೆಲಸ ಸಂಸ್ಕಾರ ಅನ್ನೋ ಗೊಬ್ಬರ, ಜ್ಞಾನ ಅನ್ನೋ ನೀರು, ಸಹನೆ ಅಂಥೇಳಿ ಅವರ ಜೊತೆಗಿದ್ದಾಗ ಆ ಮಕ್ಕಳು ದೊಡ್ಡ ಅಸೆಟ್ ಆಗ್ತಾರೆ ಜಗತ್ತಿಗೆ. ನಾವು ದುಡ್ಡಿಡೋದು, ಆಸ್ತಿ ಇಡೋದು ಅಸೆಟ್ ಅಲ್ಲ, ಅವರನ್ನೇ ಒಂದು ದೇಶಕ್ಕೆ ಅಸೆಟ್ ಮಾಡಿಕೊಡೋದು ಅಸೆಟ್ಟು. ಅದಕ್ಕೆ ನಾವೆಲ್ಲ ಒಂದು ಒಮ್ಮತದ ಪ್ರಯತ್ನ ಐದರಿಂದ ಹತ್ತು ವರ್ಷ ಮಾಡಿದರೂ ಜಗತ್ತಲ್ಲಿ ಒಂದು ದೊಡ್ಡ ರೆವಲ್ಯೂಷನ್ನಿಗೆ ಭಾರತ ಸಾಕ್ಷಿ ಆಗುತ್ತೆ. ನಾವೆಲ್ಲ ಒಟ್ಟಿಗೆ ಪ್ರಯತ್ನ ಮಾಡಿದರೆ ಈ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ ಪ್ರತಿ ವ್ಯಕ್ತಿಯು ಒಂದು ಶಕ್ತಿ ಆಗ್ತಾನೆ, ಒಂದು ಅಸೆಟ್ ಆಗ್ತಾನೆ. ಇದರಲ್ಲಿ ಸ್ಕೂಲ್ಗಿಂತ ತಂದೆ ತಾಯಿ ಸುತ್ತ ಇರೋ ವಾತಾವರಣ ಇದು ತುಂಬ ಪರಿಣಾಮ ಆಗುತ್ತೆ ಮಕ್ಕಳ ಜೀವನ ಬೆಳಿಬೇಕಾದ್ರೆ. ಸೊ ಅಂಥ ಒಳ್ಳೆ ಸಂಸ್ಕಾರಯುಕ್ತ ಮನೆಗಳನ್ನು ಸೃಷ್ಟಿ ಮಾಡುವ. ಯಾಕೆ ಬಾರ್ ಮಾಡ್ತೀವಿ ನಾವು, ಅದಕ್ಕೆ ನಮಗೇನಿಲ್ಲ. ಹೋಮ್ ಥಿಯೇಟ್ರ್ ಮಾಡಿದ್ವಿ, ಯಾರೋ is it possible ಅಂತ ಹೋಮ್ ಥಿಯೇಟ್ರ್ ಮಾಡ್ತೀವಿ, ಥಿಯೇಟ್ರಿಗೆ ಹೋಗೋದು ನಿಲ್ಸಾಯ್ತು. ಮನೆ ಮೇಲೆ ಬಾರ್ ಕೌಂಟ್ರ್ ಆಯಿತು, ಬಾರಿಗೆ ಹೋಗೋದು ನಿಲ್ಸಾಯ್ತು. ಮನೆಯಲ್ಲೇ ಸ್ವಿಮ್ಮಿಂಗ್ ಪೂಲ್ ಆಯ್ತು, ನದಿ ಸ್ನಾನ ನಿಲ್ಲಿಸಿ ಆಯಿತು. ಹಾಂ, ಮನೆಯಲ್ಲೇ ಬರ್ಡ್ ಪಾರ್ಕ್ ಆಯಿತು, ಅದು ಆಯಿತು. ಮನೆಯಲ್ಲೇ ಡೈನಿಂಗ್ ಹಾಲು, ಚೈನೀಸು ಎಲ್ಲ ಬಂದಾಯಿತು. ಇದೆಲ್ಲ ಬಂದಿದೆ, ಇದೆಲ್ಲ ನಮ್ಮ ಕೈಲಿ ಪಾಸಿಬಿಲಿಟಿ ಇದೆ. ಮನೇಲಿ ಒಂದು ಹಸು ಕಟ್ಟಲಿಕ್ಕೂ ಆಗ್ತದೆ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ಹಸುಗೆ ನಾಯಿ ಸಾಕಲಿಕ್ಕೆ ನಮ್ಮ ಜನಕ್ಕೆ, ಸೊಸೆಂದ್ರಿಗೆ ಏನು ಬೇಜಾರಿಲ್ಲ ಅದರ ಟಾಯ್ಲೆಟ್ ಬಾಟ್ಲಿಕ್ಕೆ. ಒಂದು ಹಸದ ಅಥವಾ ನಮ್ಮ ಹಸಿವನ್ನು ನಿವಾರಣೆ ಮಾಡಿದ ತಾಯಿಯನ್ನು ಸಾಕಲಿಕ್ಕೆ ವೃದ್ಧಾಶ್ರಮ ಅವಶ್ಯಕತೆ ಇಲ್ಲ. ಹ್ಞೂ ವಯಸ್ಸಾದವರು ಕೊನೆಗಾಲದಲ್ಲಿ ಕೇಳೋದು ಶುದ್ಧ ಪ್ರೀತಿ, ಒಂದು ತುತ್ತು ಅನ್ನ ಅಷ್ಟೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಯಾಕೆ ಒಂದಿನ ನಾವು ವಯಸ್ಸಾಗ್ತೇವೆ, ನಾವೆಲ್ಲ ಈಗ ಇದ್ದೀವಿ ಅಂದರೆ ಅವ್ರದ್ದು ಭಿಕ್ಷೆ ಅಂತ ಇರ್ಬೋದು. ಸೊ ಇದು ತಲೆಯಲ್ಲಿ ಇಟ್ಕೊಂಡು ಯಾರನ್ನು ವೃದ್ಧಾಶ್ರಮ ಕಳಿಸೋ ಕಾನ್ಸೆಪ್ಟ್ಸನ್ನು ಸ್ವಲ್ಪ ಬಿಡೋಣ. ಅನಿವಾರ್ಯತೆ ಬೇರೆ, ಫ್ಯಾಕ್ಟ್ ಹೇಳಿದ್ದು. ಇನ್ನೊಂದು, ಈ ಇದಿಷ್ಟು ಮಾಡಲಿಕ್ಕಾಗಿದೆಯಲ್ಲ, ನಮ್ಮ ಕೈಲಿ ಪಾಸಿಬಿಲಿಟಿ ಆಗಿದೆ. ಹಾಂ, ಹಾಗೆ ಮನೇಲಿ ಒಂದು ಧ್ಯಾನ ಮಂದಿರ ಮಾಡೋಣ. ಮನೇಲಿ ಸ್ವಲ್ಪ ಭಜನೆ ಮಾಡುವ, ದೀಪಗಳನ್ನು ಹಚ್ಚುವ, ಪಾಸಿಟಿವ್ ವೈಬ್ಸನ್ನು ಮನೇಲಿ ಕ್ರಿಯೇಟ್ ಮಾಡೋಣ. ಇದನ್ನೆಲ್ಲ ಮಾಡಿದ್ದೀವಿ ಅಂದರೆ ಇದು ಇದೆ. ಯಾಕೆ we have to give priority. ನಮ್ಮ ಮನಃಶಾಂತಿಗೆ ನಾವು ಏನು ಪ್ರಿಯಾರಿಟಿ ಕೊಟ್ಟಿದ್ದೀವಿ? ನಮ್ಮ ಇಂದ್ರಿಯ ಸುಖಕ್ಕೆ ಪ್ರಿಯಾರಿಟಿ ಕೊಟ್ಟು ಇಷ್ಟು ಮಾಡ್ಕೊಂಡ್ವಿ. ಕಣ್ಣಿಗೆ ಹೋಮ್ ಥಿಯೇಟ್ರ್ ಆಯಿತು, ನಾಲಿಗೆ ರುಚಿಗೆ ಮನೆಯಲ್ಲೇ ಸ್ಯಾಂಡ್ವಿಚ್ ಕ್ರಿಯೇಷನ್ ಆಯಿತು, ಎಂಥದ್ದು ಚೈನೀಸ್ ಕುಕ್ ತಂದಿಟ್ಟಾಯಿತು, ತಿರುಗಾಡೋ ಸ್ಟೈಲಿಗೆ ನಾಯಿನ ಸಾಕಿ ಆಯಿತು. ಮೊದಲು ನೆಕ್ಲೀಸು ಕಾಂಪಿಟೇಷನ್ ಇತ್ತು, ಈಗ ನಾಯಿ ಕಾಂಪಿಟೇಷನ್ ಶುರು ಆಗಿದೆ. ತಪ್ಪಲ್ಲ, ತಾಯಿನೂ ಜ್ಞಾಪಕ ಇರಲಿ ಅಂತ. ನಿಯತ್ತಿರೋ ನಾಯಿ ಜ್ಞಾಪಕ ಇದೆ ಅಂದರೆ ಜೀವನ ಇಟ್ಟ ತಾಯಿಯು ಜ್ಞಾಪಕ ಇರಬೇಕು ಅನ್ನೋದು ನನ್ನೊಂದು ಅಭಿಪ್ರಾಯ. ಇನ್ನೊಂದು ಹೇಳಬೇಕಂದ್ರೆ ಗೇಮ್ ತಂದಾಯ್ತು, ಅದು ಮಾಲಿಂದ ಮನೆಗೆ ಬಂದಾಯ್ತು, ಗೇಮ್ ರೂಮ್ಸ್ ಅದಾಯಿತು. ಹಾಂ, ಬಾರಿಗೆ ಹೋಗೋದು ನಿಲ್ಲಿಸಿ ಬಾರನ್ನು ಮನೆಗೆ ತಂದ್ವಿ. ಹಾಗೆ ದೇವಸ್ಥಾನವನ್ನು ಮನೆಗೆ ತರಲಿಕ್ಕಾಗತ್ತೆ, ಧ್ಯಾನ ಮಂದಿರವನ್ನು ಮನೆಗೆ ತರಲಿಕ್ಕಾಗತ್ತೆ. ನಮ್ಮ ಮೆದುಳಿನ ಬಗ್ಗೆ ನಾವು ಯೋಚನೆ ಮಾಡುವ, ನಮ್ಮ ಮನಸ್ಸಿಗೆ ಆಹಾರ ಯಾವುದು? ಧ್ಯಾನ, ಸಂಸ್ಕಾರ, ಮೌನ, ಅಧ್ಯಯನ, ಇದೆಲ್ಲ ನಮ್ಮ ಮೆದುಳು ಮತ್ತು ಮನಸ್ಸು ಸೂಕ್ಷ್ಮ ಶರೀರಕ್ಕೆ ಯೋಗ. ಇದನ್ನೆಲ್ಲ ನಾವು ಮನೆಯಲ್ಲಿ ಪ್ರತಿ ಮನೆ ಆದಾಗ ಒಂದೊಂದು ಮನೆಯು ಅಯೋಧ್ಯೆ ಮಾಡುವ, ದೇವಸ್ಥಾನ ಮಾಡುವ, ಒಂದೊಂದು ಊರು. ಯಾಕೆ ಒಬ್ಬನ ಮನಸ್ಸು ಶಾಂತ ಆದರೆ ಮನೆ ಶಾಂತಿ ಆಗುತ್ತಂತೆ. ಮನಸ್ಸಿನ ಪ್ರೊಜೆಕ್ಷನ್ನೇ ಮನೆ. ಮನೆ ಶಾಂತಿ ಆದರೆ ಊರು ಶಾಂತಿ ಆಗುತ್ತೆ, ಊರಾದರೆ ದೇಶ ಶಾಂತಿ ಆಗ್ತದೆ. ಸೊ ನಾವು ಈ ಶಾಂತಿ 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 ಅಂತ ಹೇಳೋ ಬದಲು ಶಾಂತಿಯ ಹುಡುಕ ಹುಡುಕಾಟದ ಕಡೆಗೆ ಒಂದು ಪುಟ್ಟ ಹೆಜ್ಜೆ ಇಡೋಣ. ಯಾಕೆ ದೇಹದಿಂದ ನಾವು ಮೆಚ್ಯೂರ್ ಆಗಿದ್ದೀವಿ, ಬುದ್ಧಿಯಿಂದ ನಾವು ಮೆಚ್ಯೂರ್ ಆಗಿಲ್ಲ. ನಾವು ಬುದ್ಧಿಯಿಂದ ಮೆಚ್ಯೂರ್ ಆಗಲಿಕ್ಕೆ ಏನೆಲ್ಲ ಸಲಕರಣೆಗಳು ಬೇಕು ಅದು ನಾವೇ ಹುಡ್ಕೊಳ್ಬೇಕು. ದೇಹ ಮೆಚ್ಯೂರ್ ಆಗಲಿಕ್ಕೆ, ದೇಹಕ್ಕೆ ಶೇಪ್ ಬರಲಿಕ್ಕೆ ನಾವು ಜಿಮ್ಮಿಗೆ ಹೋಗ್ತೀವಿ, ಪ್ರೋಟೀನ್ ಪೌಡ್ರ್ ತಿಂತೀವಿ, ಎಲ್ಲ ನಾವು ಯಾರೇ ಹೇಳೋದಲ್ಲ, ನಾವೇ ಮಾಡೋದು. ನಾನು ಲುಕ್ಕ ಕಾಣಬೇಕಪ್ಪ ಅಂತ. ಲುಕ್ ಇರೋದು ಬರೀ ದೇಹದ ಸೌಂದರ್ಯದಲ್ಲಲ್ಲ, ಅವನ ಸಂಸ್ಕಾರದಲ್ಲಿ, ಅವನ ನಡತೆಯಲ್ಲಿ, ಅವನ ವ್ಯಕ್ತಿತ್ವದಲ್ಲಿ. ಇದನ್ನು ಮನಗಂಡು ಅದ್ರ ಬಗ್ಗೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಅವಧೂತ ವಾಹಿನಿ ಮೂಲಕ, ಅವಧೂತ ಅಂದರೆ ನನ್ನ ಹೆಸರಲ್ಲ, ಹ್ಞೂ ದತ್ತಾತ್ರೇಯರ ಹೆಸರು, ಆ ವಾಹಿನಿ ಮೂಲಕ ನನ್ನಲ್ಲಿ ನನ್ನ ಅನುಭವಕ್ಕೆ ಬಂದ ಅಲ್ಪ ಜ್ಞಾನವನ್ನು ಶೇರ್ ಮಾಡಿಕೊಂಡಿದ್ದೀನಿ. ಇದನ್ನು ಸ್ವೀಕಾರ ಮಾಡಿದರೆ ನಿಮಗೂ ಸಹಾಯ ಆಗುತ್ತೆ ಅಂತ ಹೇಳಿ ಒಂದು ಪುಷ್ಟಿಯುತ ಅಥವಾ ಒಂದು ಸುಸಜ್ಜಿತ ದೇಶವನ್ನು, ಸೊಸೈಟಿಯನ್ನು ಕಟ್ಟೋ ಪ್ರಯತ್ನ ನಡೆಯುತ್ತೆ ಅಂತ ಹೇಳಿ ಯೂತ್ಸ್ ಮೇಲೆ ನನಗೆ ವಿಪರೀತ ನಂಬಿಕೆ ಇದೆ. ಯಾಕೆ ನೆಕ್ಸ್ಟು ಮದುವೆಗೆ ಕಾಲಿಡೋರು, ಸಂಸಾರಕ್ಕೆ ಕಾಲಿಡೋರು. ಸೊ ನಿಮಗೆ ಕಾನ್ಸೆಪ್ಟ್ ಗೊತ್ತಿದ್ದರೆ ನೆಕ್ಸ್ಟ್ ಏನು ತಳಿ ಅಥವಾ ನೆಕ್ಸ್ಟ್ ಪೀಳಿಗೆ ಏನಿದೆ ಅದು ಈ ಮಣ್ಣೆಟ್ಟಲ್ಲಿ ಬೆಳೀತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ.